Hi friends, total ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತೈದು ಶಿಕ್ಷಕರ ಹುದ್ದೆಗಳು ಖಾಲಿ ಇದಾವೆ. ಹೊಳ್ಳಿ ಅದ್ರಾಗ ಈ ಪ್ರೌಢಶಾಲೆ ವಿಭಾಗದಾಗ ಎಷ್ಟು ಖಾಲಿ ಇದಾವೆ, ಹೊಳ್ಳಿ ವಿಷಯವಾರು ಖಾಲಿ ಇರುವಂಥ ಶಿಕ್ಷಕರ ಹುದ್ದೆಗಳು ಎಷ್ಟು, ಹೊಳ್ಳಿ ಆರ್ಥಿಕ ಇಲಾಖೆ ಅನುಮೋದನೆ ನೀಡಿರುವಂಥ ಪೋಸ್ಟ್ಗಳು ಎಷ್ಟು, ಅದೇ ರೀತಿ ಅತಿಥಿ ಶಿಕ್ಷಕರ ಹುದ್ದೆಗಳು ಎಷ್ಟು ಖಾಲಿ ಇದಾವೆ ಎಲ್ಲವನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ಥರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಾದರೆ ನೋಡೋಣ ಬನ್ನಿ. ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೊಂದು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೊಳ್ತು ಅಂತ ಹೇಳಿದರು. ಹೊಳ್ಳಿ ಟೋಟಲ್ ಮಂಜೂರಾಗಿರುವಂಥ ಪೋಸ್ಟ್ಗಳು ಬಂದ್ಬಿಟ್ಟು ನಲ್ವತ್ನಾಲ್ಕು ಸಾವಿರದ ನಾಲ್ಕುನೂರ ಐದು ಹುದ್ದೆಗಳು. ಅದರಲ್ಲಿ ಮೂವತ್ತೆರಡು ಸಾವಿರದ ಆರುನೂರ ಹತ್ತು ಶಿಕ್ಷಕರು ಆಲ್ರೆಡಿ ಕಾರ್ಯನಿರ್ವಹಿಸುತ್ತಿದ್ದರು. ಆದರೆ ಇನ್ನೂ ವೇಕೆನ್ಸಿ ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತೈದು ಹುದ್ದೆಗಳು ಹಂಗೆ ಖಾಲಿನ ಅದಾವು. ಇದರಲ್ಲಿ C B Z, arts, English ಭಾಷಾ ಶಿಕ್ಷಕರು ಹಾಗೂ ಪಿ ಇ ಟಿ ಶಿಕ್ಷಕರ ಹುದ್ದೆಗಳು ಎಲ್ಲ ಖಾಲಿ ಅದಾವು. ಅದೇ ರೀತಿ ಆರ್ಥಿಕ ಇಲಾಖೆಯವರು ಅನುಮೋದನೆ ನೀಡಿರುವುದು ಮುನ್ನೂರ ಎಂಬತ್ತೈದು ಪೋಸ್ಟ್ಗಳಷ್ಟು. ಅದು ಕಲ್ಯಾಣ ಕರ್ನಾಟಕ ಭಾಗದಾಗ ಎಷ್ಟೋ ಹುದ್ದೆಗಳನ್ನ ಮೀಸಲಾಗಿನ ಕೊಟ್ಟಿದ್ದಾರೆ ಅವರು. ಅದೇ ರೀತಿ ಭಾಷಾವಾರು, ಅದೇ ರೀತಿ ವಿಷಯವಾರು ಖಾಲಿ ಇರುವಂಥ ಹುದ್ದೆಗಳನ್ನು ನೋಡೋಣ. ಪಿ ಸಿ ಎಮ್ಗೆ ಐದುನೂರ ಇಪ್ಪತ್ತೊಂಬತ್ತು ಹುದ್ದೆಗಳು ಖಾಲಿ ಅದಾವು. ಸಿ ಬಿ ಜೆಡ್ಗೆ ಹನ್ನೆರಡು ನೂರ ಅರವತ್ತೈದು ಹುದ್ದೆಗಳು ಖಾಲಿ ಅದಾವು. ಆರ್ಟ್ಸ್ಗೆ ಎರಡು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಹುದ್ದೆಗಳು ಖಾಲಿ ಅದಾವು. ಇಂಗ್ಲೀಷ ಹದಿನೇಳು ನೂರ ಐವತ್ತು ಖಾಲಿ ಅದಾವು. ಹಿಂದಿ ಹದಿನೈದು ನೂರ ಇಪ್ಪತ್ತೆಂಟು, ಭಾಷೆಗಳು ಎರಡು ಎರಡು ಸಾವಿರದ ಎರಡು ನೂರ ಐವತ್ತೊಂಬತ್ತು, ಪಿ ಇ ಟಿ ಹದಿನೇಳು ನೂರ ಎಂಬತ್ತೇಳು, ವಿಶೇಷ ಮುನ್ನೂರ ನಾಲ್ಕು, ಒಟ್ಟು ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತೈದು ಹುದ್ದೆಗಳು ಖಾಲಿ ಅದಾವು. ಅದೇ ರೀತಿ ಕಲ್ಯಾಣ ಕರ್ನಾಟಕದ ಭಾಗಗಳಲ್ಲಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವಂಥ ಶಿಕ್ಷಕರ ಹುದ್ದೆಗಳನ್ನು ಆಲ್ರೆಡಿ ಅತಿಥಿ ಶಿಕ್ಷಕರನ್ನಾಗಿ ನೇಮಕ ಮಾಡ್ಕೊಂಡಿದ್ದಾರೆ. ಆದ್ರೆ ಆ ಜಾಗಕ್ಕೆ ಐದು ಸಾವಿರ ಮಂದಿ ಶಿಕ್ಷಕರು ಬೇಕಂತೇಳಿ ಆರ್ಥಿಕ ಇಲಾಖೆಗೆ ಈಗಾಗಲೇ ಅನುಮೋ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಇದನ್ನು ಮೋಹನ್ ಹಂಚಾಟಿ ಅಂತೇಳಿ ಹೇಳಿದರು, ಅವರು ಸಲ್ಲಿಸಿದರು. ಇದೇ ರೀತಿ ಅತಿ ಹೆಚ್ಚು ವೇಕೆನ್ಸಿಗಳು ರಾಯಚೂರು ಜಿಲ್ಲೆಯೊಳಗೆ ಅದಾವೆ. ರಾಯಚೂರು ಜಿಲ್ಲೆ ನೆಕ್ಸ್ಟ್ ಯಾದಗಿರಿ ಬರ್ತೈತಿ. ಟೋಟಲ್ ರಾಯಚೂರೊಳಗೆ ಸಾವಿರದ ನಲ್ವತ್ತು ಹುದ್ದೆಗಳು ಖಾಲಿ ಇದ್ರೆ ಯಾದಗಿರಿ ಒಳಗೆ ಯಾದಗಿರಿ ಒಳಗೆ ಏಳ್ನೂರ ಮೂವತ್ತ್ನಾಲ್ಕು ಹುದ್ದೆಗಳು ಖಾಲಿ ಅದಾವೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.